ಪರಂಗಿ ಹಣ್ಣು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೋ ಪರಂಗಿ ಕಾಯಿನಲ್ಲೂ ಕೂಡ ಅಷ್ಟೇ ಆರೋಗ್ಯಕ್ಕೆ ಬೇಕಾಗಿರೋ ಅಂಥ ಕಂಟೆಂಟ್ ಇರುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಪಪ್ಪಾಯನ ಉಪಯೋಗಿಸ್ಕೊಂಡು ತುಂಬ ಚೆನ್ನಾಗಿರೋ ಅಂಥ ಒಂದು ಪಲ್ಯನ ಮಾಡೋಣ. ಇದು ರಾ ಪಪ್ಪಾಯನಲ್ಲಿ ಮಾಡಿರೋ ಅಂಥದ್ದು. ಚಪಾತಿ, ದೋಸೆ, ಪೂರಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ. ನೀವು ಯಾವತ್ತೂ ಕೂಡ ಟ್ರೈ ಮಾಡಿರಲ್ಲ ಅಂದ್ಕೊತೀನಿ, ಮಿಸ್ ಮಾಡದೆ ಟ್ರೈ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ರಾ ಪಪ್ಪಾಯನ ತೊಗೊಂಡಿದ್ದೀನಿ ನೋಡಿ. ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಅದರಲ್ಲಿ ಇರುವಂಥ ನೋಡಿ ಒಳಭಾಗದಲ್ಲಿ ಬೀಜ ಇರುತ್ತೆ, ಅದನ್ನೆಲ್ಲ ತೊಗೊಂಡು ಆ ಮೇಲ್ಗಡೆ ಹಸಿರು ಭಾಗ ಇರುತ್ತೆ ಅಲ್ವಾ, ಗ್ರೀನ್ ಕಲರು, ಅದನ್ನೆಲ್ಲ ನೀಟಾಗಿ ಪೀಲ್ ಮಾಡ್ಕೊಳ್ಳೋಣ. ನಾವು ಅದನ್ನು ಪಲ್ಯಕ್ಕೆ ಹಾಕೋದಕ್ಕಾಗಲ್ಲ, ಯಾಕೆಂದರೆ ತುಂಬಾ ಕಹಿ ಇರುತ್ತೆ, ಅದಕ್ಕೂ ಮತ್ತು ಪಲ್ಯಗೂ ಚೆನ್ನಾಗಿ ಹೊಂದಿಕೆ ಆಗೋದಿಲ್ಲ. ಅದಕ್ಕೇ ಪ್ರತಿಯೊಂದಕ್ಕೂ ಕೂಡ ಹಿಂಗೆ ಮೇಲ್ಗಡೆ ನೀಟಾಗಿ ಪೀಲ್ ಮಾಡಿಬಿಟ್ಟು ಇದನ್ನು ತಗೋತಾ ಇದ್ದೀನಿ. ಪೀಲ್ ಮಾಡಿದ ಮೇಲೆ ಒಂದ್ಸಲ ಚೆನ್ನಾಗಿ ತೊಳ್ಕೊಳ್ಳೋಣ. ಅದರಲ್ಲಿ ಹಾಲಿರುತ್ತೆ, ಪರಂಗಿ ಹಣ್ಣಿಂದು ಹಾಲಿರುತ್ತೆ ಕಾಯ್ದು. ಸೊ ಅದನ್ನು ಎಲ್ಲ ಹೋಗೋ ಥರ ಒಂದ್ಸಲ ನೀಟಾಗಿ ನೀರಲ್ಲಿ ತೊಳ್ಕೊಂಬಿಡೋಣ. ನಾವಿಲ್ಲಿ ಪಪ್ಪಾಯನ ಆದಷ್ಟು ಹಸಿರು ಇರೋದನ್ನೇ, ಗ್ರೀನ್ ಕಲರ್ ಇರೋದನ್ನೇ ತೊಗೊಳ್ಬೇಕಾಗತ್ತೆ. ನಾನಿಲ್ಲಿ ಕಿತ್ತು ಒಂದಿನ ಆಗಿತ್ತು, ಅಷ್ಟರೊಳಗಡೆ ಆಲೆ ಈ ಥರ ಹಿಂಗೆ ಕಲರ್ ಬಂದುಬಿಟ್ಟಿತ್ತು. ಆದರೂ ಕೂಡ ಕಾಯಿ ಆಗಿಯೇ ಇತ್ತು. ಆದಷ್ಟು ಇದನ್ನು ಕಾಯಿನಲ್ಲಿನೇ ಮಾಡಬೇಕಾಗತ್ತೆ ಸ್ನೇಹಿತರೆ. ನೋಡಿ, ನಾನು ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಕುಂಬಳಕಾಯಿನೆಲ್ಲ ಹಚ್ಕೋತೀವಲ್ವ, ಆ ರೀತಿಯಾಗಿ ನೋಡಿ ಅದೇ ಥರನೇ ನಾನಿಲ್ಲಿ ಪ್ರತಿಯೊಂದನ್ನು ಕೂಡ ಹಚ್ಬಿಟ್ಟು ತಗೋತಾ ಇದ್ದೀನಿ. ನಾನಿವಾಗ ಸುಮಾರು ಒಂದು 4 ಜನಕ್ಕೆ ಆಗುವಷ್ಟು ಕ್ವಾಂಟಿಟಿಯನ್ನು ಮಾಡ್ತಾ ಇರೋದು. ನೋಡಿ, ನಾನು ಒಂದು ಹಣ್ಣನ್ನು ಮೀಡಿಯಮ್ ಸೈಜಿಂದು ಒಂದು ಕಾಯಿಯನ್ನು, ಹಣ್ಣಲ್ಲ ಸಾರಿ, ಕಾಯಿಯನ್ನು ತೊಗೊಂಡಿದ್ದೀನಿ. ನಾವು ಆಲ್ರೆಡಿ ತೊಳೆದಿರೋದ್ರಿಂದ ಮತ್ತೆ ತೊಳೆಯೋದೇನು ಬೇಡ. ಇಲ್ಲೊಂದು ಪ್ಯಾನ್ಗೆ ಎಣ್ಣೆ ಹಾಕೋತಾ ಇದ್ದೀನಿ. ಇದು ಎಣ್ಣೆನ ಜಾಸ್ತಿ ಅಬ್ಸರ್ವ್ ಮಾಡೋದಿಲ್ಲ, ಸೊ ಒಂದೆರಡರಿಂದ 3 ಸ್ಪೂನ್ ಹಾಕ್ಕೊಂಡ್ರು ಸಾಕು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಕೂಡ ಚಟಪಟ ಅಂತ ಸಿಡಿದ ಮೇಲೆ ಸ್ವಲ್ಪ ಜೀರಿಗೆ, 1 ಸ್ಪೂನು 1.5 ಸ್ಪೂನು ಕಡಲೆಬೇಳೆ, ಮತ್ತು ಉದ್ದಿನಬೇಳೆ, ಅದು ಕೂಡ 1 ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಇಂಗು. ಇಷ್ಟು ಒಗ್ಗರಣೆಯಲ್ಲಿ ಫ್ರೈ ಆಗಲಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ ಆ ಬೇಳೆಗಳದೆಲ್ಲ. ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎರಡೂ ಹಾಕ್ಕೊಳ್ಳೋಣ. ಖಾರಕ್ಕೆ ನೋಡಿಕೊಂಡು ನೀವು ಹಾಕ್ಕೊಳ್ಬೋದು. ನಾನಿದು ಫ್ರಿಡ್ಜಲ್ಲಿ ಇಟ್ಟಿದ್ದ ಹಸಿಮೆಣಸಿನ್ಕಾಯಿ ಆಗಿರೋದ್ರಿಂದ ಸ್ವಲ್ಪ ಖಾರ ಕಡಿಮೆ ಇರುತ್ತೆ ಅಂತ ಜಾಸ್ತಿ ಹಾಕಿದ್ದೀನಿ. ನಿಮ್ಮ ಮನೆಯಲ್ಲಿ ಹೇಗೆ ಖಾರ ತಿಂತಾರೆ ಅದ್ರ ಮೇಲೆ ನೀವು ಹಸಿಮೆಣಸಿನ್ಕಾಯಿನ ಹಾಕ್ಬೋದು. ಇಲ್ಲಿ ಮೀಡಿಯಮ್ ಸೈಜಿಂದು 2 ಈರುಳ್ಳಿಯನ್ನು ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಒಂದು ಅರ್ಧ ಭಾಗ ಇದು ಫ್ರೈ ಆದರೆ ಸಾಕು. ನೋಡಿ, ಈರುಳ್ಳಿ ಆಲ್ಮೋಸ್ಟ್ ಫ್ರೈ ಆಗ್ತಾ ಬಂದಿದೆ. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ರಾ ಪಪ್ಪಾಯನ ಹಾಕ್ಕೊಳ್ಳೋಣ. ಪರಂಗಿ ಕಾಯನ್ನು ಇದಕ್ಕೆ ಹಾಕ್ಕೊಳ್ಳೋಣ.
ನಾನು ಹೇಳ್ದಾಗೆ ಆದಷ್ಟು ಹಸ್ರಾಗಿರೋ ಅಂಥ ಪಪ್ಪಾಯನೇ ತೊಗೊಳ್ಳಿ ಸ್ನೇಹಿತರೆ. ಇದು ನಾನು ಹೇಳ್ದಾಗೆ ಬರೀ ಒಂದೇ ದಿನಕ್ಕೆ ಇಷ್ಟು ಕಲರ್ ಬಂದುಬಿಟ್ಟಿತ್ತು. ರುಚಿಗೆ ಉಪ್ಪು ಈ ಟೈಮ್ನಲ್ಲೇ ಹಾಕ್ಕೊಂಡ್ರೆ ಅದಕ್ಕೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಒಗ್ಗರಣೆ ಎಲ್ಲ ಇದು ಪ್ರತಿಯೊಂದಕ್ಕೂ ಕೂಡ ಅದು ಕೋಟಿಂಗ್ ಬರಬೇಕು, ಅಂಟ್ಕೊಬೇಕು. ಆ ರೀತಿಯಾಗಿ ನಾವಿಲ್ಲಿ ಮಿಕ್ಸ್ ಮಾಡೋಣ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 2 ನಿಮಿಷ ಸ್ಟೀಮಲ್ಲಿ ಈ ಥರ ಹಿಂಗೆ ಬೇಯೋದಕ್ಕೆ ಬಿಟ್ಬಿಡೋಣ. ಒಂದು 2 ನಿಮಿಷ ಆದಮೇಲೆ ಮತ್ತೆ ಒಂದು ರೌಂಡು ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಬೇಗನೆ ಬೆಂದ್ಬಿಡುತ್ತೆ, ಯಾಕಂದರೆ ಇಲ್ಲಿ ನಾವು ಸಿಪ್ಪೆ ಎಲ್ಲ ತೆಗ್ದಿರೋದ್ರಿಂದ ಬೇಗ ಬೇಯುತ್ತೆ. ಸೊ ಮತ್ತೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಜಸ್ಟ್ 1 ನಿಮಿಷದಷ್ಟು ಬೇಯಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈಗ ಆಲ್ಮೋಸ್ಟ್ ಆಗಿದೆ, ಸಾಕು. ಪೂರ್ತಿಯಾಗಿ ಅದು ಸ್ಮ್ಯಾಶ್ ಆಗೋ ತನಕ ಬೇಯಿಸೋದೇನು ಬೇಡ ಸ್ನೇಹಿತರೆ. ನೋಡಿ, ಚೆನ್ನಾಗಿ ಆಗಿದೆ. ಇವಾಗ ನೀವು ಹಂಗೆ ಬೇಕು ಅಂದ್ರೆ ಈ ಥರ ಹಿಂಗೆ ಒಂದು ಯಾವ್ದಾದ್ರು ಒಂದು ಪೀಸ್ ತೊಗೊಂಡ್ಬಿಟ್ಟು ಈ ಥರ ಹಿಂಗೆ ಕಟ್ ಮಾಡಿದ್ರೆ ಗೊತ್ತಾಗತ್ತೆ. ಈಸಿಯಾಗಿ ಕಟ್ಟಾಯಿತು ಅಂತ ಹೇಳಿದ್ರೆ ಅಲ್ಲಿಗೆ ಚೆನ್ನಾಗಿ ಬೆಂದಿದೆ ಅಂತ. ಲಾಸ್ಟಲ್ಲಿ ಇದು ಗಾರ್ನಿಷ್ಗೋಸ್ಕರ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇವಾಗ ತುಂಬ ರುಚಿಯಾಗಿರುವಂಥ ಪರಂಗಿ ಕಾಯಿನಲ್ಲಿ ಮಾಡಿರೋ ಪಲ್ಯ ರೆಡಿ ಆಯಿತು ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದ್ರ ಬೆನಿಫಿಟ್ಸ್ ಏನು ಅಂತ ಗೊತ್ತಾಗಬೇಕು ಅಂದರೆ ಕಮೆಂಟ್ ಮಾಡಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾಡಿಬಿಟ್ಟು ಹಾಕ್ತೀನಿ. ವ್ಲಾಗ್ ಎಲ್ಲ ಮಾಡ್ತೀನಲ್ವ, ಸೊ ಆ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗತ್ತೆ. ಅದ್ರ ಬಗ್ಗೆ ಏನು, ಅದು ತಿನ್ನೋದ್ರಿಂದ ಏನೆಲ್ಲ ಆರೋಗ್ಯಕ್ಕೆ ಒಳ್ಳೇದಿದೆ ಅಂತ ಅಂದ್ಬಿಟ್ಟು ನೀವು ತಿಳ್ಕೊಂಡಂಗೆ ಆಗತ್ತೆ ಅಲ್ವಾ. ಸೊ ಒಂದೇ ವಿಡಿಯೋದಲ್ಲಿ ಎರಡೂ ಹೇಳ್ತೀನಿ ಅಂತಂದರೆ ಲೆಂತಿ ಆಗೋಗ್ಬಿಡುತ್ತೆ. ಸೊ ಅದಕ್ಕೇ ಒಂದರಲ್ಲಿ ರೆಸಿಪಿ ಹೇಳಿ, ನೆಕ್ಸ್ಟು ಇನ್ನೊಂದರಲ್ಲಿ ಅದರಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪಲ್ಯ ರೆಡಿ ಆಗಿದೆ. ನಾನು ಚಪಾತಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನಾನಿದು ಚಪಾತಿ ಹಿಟ್ಟು ಕೂಡ ಮನೆಯಲ್ಲೇ ಮಾಡಿಸಿಟ್ಕೊಂಡಿರೋವಂಥದ್ದು, ಜವಾಗೋದ್ವಿ ಅಂತ ಬರುತ್ತಲ್ವ, ಸೊ ಅದರಲ್ಲಿ ಮಾಡಿರೋ ಅಂಥ ಚಪಾತಿ ಹಿಟ್ಟು. ಇದೊಂದು ಚಪಾತಿ, ಅದಕ್ಕೆ ಪರಂಗಿಕಾಯ್ದು ಪಲ್ಯ ತುಂಬ ಚೆನ್ನಾಗಿತ್ತು. ಎರಡಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬ ಚೆನ್ನಾಗಿರೋ ಅಂಥ ರೆಸಿಪಿ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದೇ ರೀತಿಯಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು ಅಥವಾ ಫ್ರೆಂಡ್ಸ್ ಸರ್ಕಲಿಗಾಗ್ಬೋದು ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಈ ಒಂದು ರೆಸಿಪಿಯನ್ನು ಮಿಸ್ ಮಾಡದೆ ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.